ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಂದ್ರೆ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಸೊ ಈಗ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ. 7:45 ಆಗೈತಿ. ಈಗ ಅನ್ವಿತನ ಹಾಸ್ಟೆಲ್ಗೆ ಹೋಗ್ಬೇಕು. ಹಾಸ್ಟೆಲ್ಗೆ ಹೋಗೋಣ ಏನು ಸಾರಿ ಪಡ ತೊಂಬರಕ್ಕೆ ಹೋಗೋಣ?
ಹಾಸ್ಟೆಲ್ಗೆ ಹಾಕಿ ಭೇಟಿಯಾಗಿ ಹೋಗೋಣ ಬಾ.
ಮತ್ತೆ ಹೊಳ ಬರ್ಬೇಕಾಗತ್ತ. ಐಟಮ್ಸ್ ಎಲ್ಲ ಹೊಳಗೆ ಕೊಡಕ್ಕೆ ಮತ್ತೆ ಹೊಳ ಬರ್ಬೇಕಾಗತ್ತೆ. ಎರಡು ಬರ.
ಹೌದು, ಬುಕ್ಸ್ ಕೊಟ್ಟು
ಯೂನಿಫಾರ್ಮ್.
ಸೊಳ್ಳೆ ಪರದೆ ತೊಗೊಂಬಂದು ಕೊಟ್ಟು.
ಅಲ್ಲ, ಯೂನಿಫಾರ್ಮ್ ಕೊಡಿಸಿ ಆಮೇಲೆ ಸೊಳ್ಳೆ ಪಡೆ ತೊಗೊಂಬರ್ಬೇಕು.
ಹೌದು. ಬಾ, ಜಲ್ದಿ ಬಾ, ಹೋಗ್ತದೆ.
ಸೊ ಇನ್ನ ಅನ್ವಿತಾ ಸೊಳ್ಳೆ ಪಡೆ ತಗೊಂಡಿಲ್ಲ ನೋಡ್ರಿ. ನಿನ್ನೆ ತಗೋಬೇಕಂತಂದ್ವಿ, ಟೈಮ್ ಆಗ್ಬಿಡ್ತು. ಅಲ್ಲೆಲ್ಲ ಹಾಸ್ಟೆಲ್ ಫಾರ್ಮ್ ಎಲ್ಲ ಫಿಲ್ ಮಾಡೋದು
ಅನ್ವಿತಾ ಹಿಂಗ್ ಗೋಲ್ ಅಂತ ಕೊಡ್ಸು.
ಆ್ಯಂಡ್ ಬುಕ್ಸ್ ಎಲ್ಲ ತಗೊಳ್ಳೋದು, ಬುಕ್ಸಿಗೆ ಕವರ್ ಹಾಕೋದು. ಸೊ ಇದಾಗ್ಬಿಡ್ತು ನನಗೆ ಫುಲ್ ಡೇ.
ಪಪ್ಪ.
ಸೊ ಹಂಗಾಗಿ ಚಾವಿ ನೋಡು.
ಅನ್ವಿತಾಗಿಂತ ಗೋಲ್ ಅಂತ ಕೊಡ್ಸು.
ಆಯ್ತು.
ಸೊ ಎಲ್ಲ ಲಗೇಜ್ ಇಲ್ಲೇ ಬಿಟ್ಟು ಅನ್ವಿತಾ ಇನ್ನೂ ಒಂದು ಸ್ವಲ್ಪ ಕೆಲಸಗಳದಾವಲ್ಲ ಸ್ಕೂಲ್ದು, ಹಾಸ್ಟೆಲ್ದು. ಸೊ ಹಾಸ್ಟೆಲ್ ವಾರ್ಡನ್ ಅವ್ರ ಹತ್ರ ಮಾತಾಡಿ, ಸ್ಕೂಲ್ ಟೀಚರ್ಸ್ ಅವ್ರ ಹತ್ರ ಎಲ್ಲ ಮಾತಾಡಿ ಬರಬೇಕು.
ಏ, ಬಾಯ್.
ಮಳೆ ಒಂದು ಹತ್ತಿದ್ದು ಒಟ್ಟು ಬಿಡವಲ್ದಿಲ್ಲೇ. ಬರ್ರಿ. ವಾವ್, ಏನಾತ? ಬಿಚ್ತು, ಕೆಡ್ಸಿದಿ. ಈ ಬಾಟ್ಲಿ ಇಟ್ಕೋದ್ರ.
ಈ ವಿಡಿಯೋ ಎಡಿಟ್ ಮಾಡುವಾಗ ಎಷ್ಟು ಹತ್ತಿನೋ ನನಗೆ ಗೊತ್ತಿಲ್ಲ. ಸೊ ಅಷ್ಟು ಅಳು ಕಂಟ್ರೋಲ್ ಆಗೋವಲ್ದು ನೋಡ್ರಿ ಎಡಿಟ್ ಮಾಡುವಾಗ ಸತ್ಯಕ. So full emotional moment vlog ಅಂತಂದು ಹೇಳ್ಬೋದು. ಈಗ ಅನ್ವಿತನ ಹಾಸ್ಟೆಲಿಗೆ ಬಂದೀವಿ. ಸೊ ಇದು ಅನ್ವಿತಂದು ಲಾಸ್ಟ್ ವ್ಲಾಗ್. ಇನ್ನು ಲಾಂಗ್ ಟೈಮ್ ಆಗಿಂದ ಮೀಟ್ ಮಾಡಕ್ಕೆ ಸಿಗ್ತಾಳೆ ಅಪರೂಪಕ್ಕೆ ಒಂದ್ಸಲ. ಸೊ ಡೈಲಿ ಈಕಿನ ನೋಡೋಕಿನ್ನ ಆಗಂಗಿಲ್ಲ. ಇನ್ನು ಒಂದು ಫೋನ್ ಕಾಲ್ನಾಗ ಅಷ್ಟೇ ಸಿಗ್ತಾಳೆ ಮಾತಾಡೋಕೆ. ಸೊ ಇನ್ನೂ ಫೋನ್ ಮಾಡೋಕೆ ಅದು ಕಾರ್ಡ್ ಕೊಟ್ಟಿಲ್ಲ, ಕೊಡ್ತೀವಿ ಅಂತಂದು ಹೇಳ್ಯಾರ. ಸೊ ಅದಕ್ಕೆ ಕೇಳಕ್ಕಂತಿದ್ವಿ First day Hostel ಹೆಂಗಿತ್ತು ಅಂತೇಳಿ. ಅದು ನಮ್ಮನ್ನೆಲ್ಲರನ್ನೂ ಫ್ಯಾಮ್ಲಿ ಬಿಟ್ಟು ಒಬ್ಬಾಕಿನೂ ಒಂದು ದಿನನೂ ಮಕ್ಕೊಂಡಿದ್ದಿಲ್ಲ ಆಕಿ. ಇಲ್ಲಿ ಮನೆ ಒಳಗೂ ಬಂತು, ಒಟ್ಟು ಫ್ಯಾಮ್ಲಿ ಜೊತೆನೇ ಮಕ್ಕೊಂಡಾಳ. ಸೊ ಫಸ್ಟ್ ಟೈಮ್ ಒಬ್ಬಾಕಿನ ಮಕ್ಕೊಂಡಾಳ, ಹೆಂಗಿತ್ತು ಅಂತಂದು ಕೇಳಕತ್ತಿದ್ವಿ. ಹೆದ್ರಿಕೆ ಆಗಕ್ಕಂತಿತ್ತು ಅಂತಂದು ಅದು ಅಂತ ಹೇಳಿದ್ಲು ನೋಡ್ರಿ. ಅದು ಧೈರ್ಯ ತುಂಬಾಕಂತಿದ್ವಿ.
ಸೊ ನೋಡ್ರಿ, ಈಗ ಅನ್ವಿತನ ಕರ್ಕೊಂಡು ಹೊಂಟೀನಿ ಯೂನಿಫಾರ್ಮ್ ತೊಗೊಳಕ್ಕೆ. ಕಳಿಸ್ಲಿಲ್ಲ ಆ್ಯಕ್ಚುಲಿ ಅವರು madam, class teacher. So office ರೂಮ್ಗೆ ಹೋಗಿ ಮ್ಯಾಮ್ನ ಪರ್ಮಿಷನ್ ತೊಗೊಂಡು ಬನ್ನಿ ಅಂದರು. ಸೊ ಪರ್ಮಿಷನ್ ತೊಗೊಂಡು ಅನ್ವಿತನ ಇವಾಗ ಕರ್ಕೊಂಡು ಹೊಂಟೀನಿ. ಮತ್ತು ಜಲ್ದಿ ಕರ್ಕೊಂಡು ಬಿಡ್ರಿ ಅಂದ್ರೆ ಕ್ಲಾಸ್ ರೂಮ್ಗೆ. ಸೊ ಜಲ್ದಿ ಯೂನಿಫಾರ್ಮ್ ಕೊಡಿಸಿ ಹೊಳ್ಳೆ ಬಿಡಬೇಕು.
ಅದನ್ನ ತೊಂಬ, ಅವ್ನ ಎರಡು ಕಪ್ಪ ಥರ ತೊಂಬ. ಎಸ್, ಈಗ ನೋಡ್ರಿ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಪಲಾವ್ ಆ್ಯಂಡ್ ವೆಜ್ ಪಪ್ ತೊಗೊಂಡಿವಿ. ಸೊ ಅರ್ವಿನ್ ಆಗಲೇ ಬ್ಯಾಟಿಂಗ್ ಮಾಡಕತ್ತಾನ. ಇದು ಎಷ್ಟು ಪ್ರೈಸ್? ಇದು ಎಷ್ಟು?
ಯಾವುದು? ಇದು 95.
ಇದು?
90 ರೂಪಾಯಿ.
ಇದು ಒಡೆದೋಗಿದೆ ಅನ್ಸುತ್ತೆ ನೋಡಿ.
ವೆರಿ ಗುಡ್.
ಇದೆಷ್ಟು?
90 ರೂಪಾಯಿ.
ಕಮ್ಮಿ ಮಾಡಿ ಸರ್, 60 ಮಾಡಿ.
ಇಲ್ಲ, ಆ ಥರ ಇಲ್ಲ. 80 ಆಗಿದೆ, 80.
ಇದು ಎಷ್ಟು? ಇದು ಎಷ್ಟು? ಸೊ ನೋಡ್ರಿ ಫ್ರೆಂಡ್ಸ್, ಈಗ ಅನ್ವಿತಾಗ ಪ್ಲೇಟ್ ತೊಗೊಂಡೋಗೋಣ ಅಂತ ಹೇಳಿ ಬಂದೇನಿ. ಪ್ಲೇಟ್ ಬೇಕಂತ ಮನೆಯಿಂದನ ಒಂದು ಪ್ಲೇಟ್ ತೊಗೊಂಬಂದೀವಿ. ಸೊ ಆದರೂ ಏನೋ ಬ್ಯಾಡ ಅಂತ ಅದು ಬ್ಯಾರೆದು ಬೇಕಂತ, ಇಂಥವು ಈ ಟೈಪ್ ಬೇಕಂತ. ಇಂಥವು ಕೇಳಕ್ಕಿ, ಇಂಥವು.
ಎಂತದ? ಆಂಡ್ರಾಗ ಏನು ಊಟ ಮಾಡ್ತಿದ್ದಾಳ?
ಕರೆಕ್ಟ್ ಐತೆ ಇದು.
ಇಲ್ಲಿ ಏನಿದೆ?
ಇದು ಕರೆಕ್ಟ್ ಐತಿ.
ಅಂತಂತೇನ?
ಇಷ್ಟು ಇದು ಬೇಡ.
ಅನ್ನದ್ದು.
ಕರೆಕ್ಟ್ ಆಗೈತಿ ಇದು. ಅಂದ್ರೆ ಇದು ನೋಡಿ, ಸಾಂಬಾರೆಲ್ಲ ಜಾಸ್ತಿ ಹಿಡಿತೈತಿ.
ಹ್ಞೂ ಹ್ಞೂ
ಇವು ಅಷ್ಟಿಲ್ಲ, ಇವು ತೆಗ್ಗು.
ಹ್ಞೂ ಹ್ಞೂ
ಇದು ಕರೆಕ್ಟ್ ಆಗೈತಿ, ಇದ ಇದು. ಎಷ್ಟು ನೋಡೋದಕ್ಕ?
ಒಟ್ಟು ಸೊಳ್ಳೆ ಪಡ್ದಿನ ಸಿಗುವಲ್ಲ ನೋಡ್ರಿ. ಇದ ಟೈಪ್ ಸೊಳ್ಳೆ ಪಡ್ದಿ ತಗೋಬೇಕಂತಂದು ಕಟ್ಟು ಟೈಪ್ ಸಿಗಾಕಂತಾವ. ಅಂದ್ರೆ ನಾಲ್ಕು ಮೂಲೆಗೆ ದಾರ ಕಟ್ಟಿ ಕಟ್ತಾರಲ್ಲ, ಸೊ ಅಂತ ಸಿಗ್ತಾವು. ಬಟ್ ಹಾಸ್ಟೆಲ್ನಾಗ ರೂಮ್ನಾಗ ಮಕ್ಕಳೆಲ್ಲ ಜಾಸ್ತಿ ಇಂಥವನ್ನ ಹಾಕ್ಕೊಂಡಿದ್ರು, ಹಿಂಗೆ ಬುಟ್ಟಿ ಥರ. ಸೊ ಇದಕ್ಕೇನಂತಾರ ಗೊತ್ತಿಲ್ಲ. ಸೊ ನಿಮಗೆ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ ಈ ಟೈಪ್ ಸೊಳ್ಳೆ ಪಡ್ದಕ್ಕೆ.
ಸೊ ಎಸ್, ಈಗ ನೋಡ್ರಿ, ಅನ್ವಿತಾ ಹಾಸ್ಟೆಲ್ ರೂಮ್ನ್ಯಾಗ ಅದೀನಿ. ಸೊ ಆಕಿನ ಬೆಡ್ ಮ್ಯಾಗ ಕುಂತೀನಿ. ಈಗ 12:30ಗೆ ಬರ್ತಾಳೆ ಅನ್ವಿತಾ. ಸೊ ಆಕಿನ ಐಟಮ್ಸ್ ಎಲ್ಲ ಈಗ ಜೋಡ್ಸೋಣ ಅಂಥೇಳಿ ಬಂದೀನಿ. ಇನ್ನೂ ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ಇತ್ತು ಜೋಡಿಸೋದು.
ನಿನ್ನೆ ಅವಸರದಾಗ ಎತ್ತಬೇಕತ್ತಾಗಿಟ್ಟು ಹೋದೆ ನೋಡ್ರಿ. ಬೆಡ್ ಒಂದ ಮಲ್ಕೊಳಕ್ಕೆ ರೆಡಿ ಮಾಡಿಕೊಟ್ಟು ಹೋದೆ. ಸೊ ಐಟಮ್ಸ್ ಎಲ್ಲ ಹೆಂಗೆ ಬೇಕು ಹಂಗೆ ಇಟ್ಟು ಹೋದೆ, ಟೈಮ್ ಆಗೈತಿ ಅಂತೇಳಿ. ಸೊ ನಾಳೆ ಬಂದು ಜೋಡಿಸ್ಕೊಡಕ್ಕಂತ್ರು ಮೇಡಮ್. ಸೊ ಈಗ ಟೈಮ್ ಆಗೈತಿ ಅಂತಂದ್ರೆ. ಸೊ ಆಲ್ಮೋಸ್ಟ್ ಎಲ್ಲ ಜೋಡ್ಸಿನಿ. ಈಗ ಇನ್ನೊಂದು ಸ್ವಲ್ಪ ಅಷ್ಟ ಜೋಡ್ಸೋದೈತಿ. ಅಂದ್ರೆ ಆಕೆ ಅನ್ವಿತಾ ಈಗ ಸ್ಕೂಲಿಗೆ ಹೋಗ್ಯಾಳ. ಸ್ಕೂಲಿಂದ ಬಂದಿಂದ ಯಾವ್ಯಾವ ಐಟಮ್ ಎಲ್ಲೆಲ್ಲಿ ಇಟ್ಟೀನಿ ಅಂತಂದು ಸ್ವಲ್ಪ ಆಕಿಗೆ ಎಲ್ಲ ಹೇಳ್ಕೊಟ್ಟು ಹೋಗಬೇಕು. ಎಸ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಅನ್ವಿತನ ಹಾಸ್ಟೆಲ್ ರೂಮ್ ಈ ರೀತಿಯಾಗಿ ಐತಿ. ಒಂದು ರೂಮ್ನಾಗ ಟೋಟಲ್ 3 ಬೆಡ್ ಬರ್ತಾವೆ. ಮೂರು ಮಕ್ಳು ಇರೋ ಕಷ್ಟ ಅಲ್ಲೋ ಇರೋದು. ಸೊ ಒಂದು ರೂಮ್ನಾಗಿದ್ದ ಇನ್ನೊಂದು ರೂಮಿಗೆ ಮಕ್ಕಳು ಬರುವಂಗಿಲ್ಲ. ಸೊ ಅದಕ್ಕೂ ಫೈನ್ ಐತೆ ಅಂತಂದು ಹೇಳಕ್ಕಂತಿದ್ರು. ಸೊ ರೂಮ್ ಒಳಗೆ ಎಂಟ್ರಿ ಆಗ್ತಿದ್ದಂಗನ ಈ ರೀತಿಯಾಗಿ ಕಾಣುತ್ತೆ ನೋಡ್ರಿ. ಸೊ ಡೋರ್ ಹತ್ರ ಬಂದೈತೆ ಅನ್ವಿತಾಗ ಬೆಡ್. ಅಂದ್ರೆ ಇದ ಬೆಡ್ ಅವ್ರಿಗೆ, ಇದ ಬೆಡ್ ಅವ್ರಿಗೆ ಅಂತೇನಿಲ್ಲ. ಫಸ್ಟ್ ಯಾರು ಬರ್ತಾರೋ ಸೊ ಅವರು ಚೂಸ್ ಮಾಡ್ಕೊತಾರೆ ತಮಗೆ ಬೇಕಾಗಿದ್ದು. ಸೊ ನಾವು ಲಾಸ್ಟ್ ಬಂದಿರೋದ್ರಿಂದ ಡೋರ್ ಕಡೆ ಇದ್ದಿದ್ದು ನಮಗೆ ಬಂದೈತಿ. ಆ್ಯಂಡ್ ಲಾಕರ್ ಬಂದು ಒಂದು ಮಗುವಿಗೆ 2 ಲಾಕರ್ ಕೊಡ್ತಾರೆ ನೋಡ್ರಿ, ಮ್ಯಾಗೊಂದು ತಳಗೊಂದು. ಸೊ ಈ ರೀತಿಯಾಗಿ ಟೋಟಲ್ ಒಂದು ರೂಮ್ನಾಗ 6 ಲಾಕರ್ ಇರ್ತಾವೆ. ಆ್ಯಂಡ್ ಒಂದು ಮಗುಗೆ ಒಂದು ಸ್ಟಡಿ ಟೇಬಲ್, ಒಂದು ಚೇರ್ ಸಿಗ್ತೈತಿ. ಸೊ ಒಂದು ಬೆಡ್ಡು, ಒಂದು ಚೇರು, ಒಂದು ಟೇಬಲ್, 2 ಲಾಕರ್, ಟೋಟಲ್ ಇಷ್ಟು ಇರ್ತಾವೆ ನೋಡ್ರಿ ಹಾಸ್ಟೆಲ್ ರೂಮ್ನಾಗ. ಸೊ ಸ್ಟಡಿ ಟೇಬಲ್ ಮ್ಯಾಗ ನಮ್ಮ ಥಿಂಗ್ಸ್, ನಮ್ಮ ಬುಕ್ಸ್ ಅದು ಇಟ್ಕೋಬೋದು. ಸ್ಟಡಿ ಟೇಬಲ್ ಮ್ಯಾಗ ನಾನು ಬರ್ಕೊಳೋದು, ಅಭ್ಯಾಸ ಮಾಡೋದು ಮಾಡಂಗಿಲ್ಲ, ಹೈಟ್ ಆಗತ್ತೆ ಮಮ್ಮಿ ಅಂತಿದ್ಲು. ಸೊ ನಾನು ಅದನ್ನು ಯೂಸ್ ಮಾಡಂಗಿಲ್ಲ ಅಂತಿದ್ಲು, ಕೆಳಗೆ ಕುಂತು ಬರ್ಕೊಂತೀನಿ ಅಂತಂದು. ಆ್ಯಂಡ್ ನಿನ್ನ ಥಿಂಗ್ಸ್ ಯಾವುದೂ ಹೊರಗೆ ಇಡಬೇಡ, ಎಲ್ಲ ಲಾಕರ್ನಾಗನ ಇಟ್ಕೊಂಡು ಲಾಕ್ ಮಾಡಿಕೊಂಡು ಕೀ ಹುಷಾರಾಗಿ ಇಟ್ಕೊ ಅಂತಂದು ಎಲ್ಲ ರೀತಿಯಿಂದನೂ ಹೇಳಿ ಬಂದೀನಿ. ಯಾಕಂದ್ರೆ ಫಸ್ಟ್ ಟೈಮ್ ಅಲ್ವಾ, ಸೊ ಅಲ್ಲಿ ಹೆಂಗೆ ಏನು, ಅಲ್ಲಿ ಜನ ಹುಡುಗರು ಹೆಂಗೆ ಅನ್ನೋದು ಗೊತ್ತಿರಂಗಿಲ್ಲ. ಸೊ ಯಾರೂ ಇರಂಗಿಲ್ಲ. ಒಂದು ಐಟಮ್ ಕಳೀತು ಅಂತಂದ್ರೆ ಬೇಜಾರಾಗಬೇಡ, ಭಯ ಪಡಬೇಡ, ಹೋದ್ರೆ ಹೋತು ಅಂತಂದನು ಹೇಳೀನಿ. ಹಂಗೇನು ಥಿಂಗ್ಸು ದುಡ್ಡು ಏನು ಕಳು ಆಗಂಗಿಲ್ಲ ಅಂತಂದು ಸ್ವಲ್ಪ ಪೇರೆಂಟ್ಸ್ ಎಲ್ಲ ಹೇಳಿದರು. ಒಬ್ಬರು ಕಳು ಆಗ್ತಾವ ಅಂತಂದ್ರು. ಸೊ ನೋಡಬೇಕು, ಇದು ಫಸ್ಟ್ ಟೈಮ್ ಅಲ್ಲ. ಸೊ ಇದೊಂದು ವರ್ಷ ಹೋಗಿಂದ ಅಲ್ಲಿ ಎಲ್ಲ ಹೆಂಗೆ ಏನು ಅನ್ನೋದು ತಿಳಿತೈತಿ. CC camera ಎಲ್ಲ ಅದಾವು. ಸೊ ಹಂಗೇನು ಕಳು ಆಗಂಗಿಲ್ಲ ಅಂತ ಅನ್ಕೊಂತೀನಿ. ಮೇ ಬಿ ಲಾಕರ್ನೇನು ಬಿಟ್ಟು ಔಟ್ಸೈಡ್ ಯಾವಾರ ಥಿಂಗ್ಸು ಹಿಂಗೆ ಹೋದ್ರೆ ಹೋಗ್ಬೋದು. ಆ್ಯಂಡ್ ಒಂದು ರೂಮಿಂದ ಇನ್ನೊಂದು ರೂಮಿಗೆ ಬೇರೆ ಮಕ್ಕಳು ಹೋಗಂಗಿಲ್ಲ ನೋಡ್ರಿ. ಈಗ ಈ ನಮ್ಮ ಅನ್ವಿತಾ ಇರೋ ರೂಮ್ನಾಗ 3 ಮಕ್ಕಳು. ಆ್ಯಂಡ್ ಈ 3 ಮಕ್ಕಳು ನೆಕ್ಸ್ಟ್ ಇನ್ನೊಂದು ರೂಮಿಗೆ ಹೋಗಂಗಿಲ್ಲ ಅಂತ. ಇನ್ ಕೇಸ್ ಏನಾರ ಹೋದರು ಅಂತಂದ್ರೆ 3 ಮಂದಿ ಮಕ್ಕಳನ್ನ ಬಿಟ್ಟು ನಾಲ್ಕನೇದವ್ರು ಹೋದರು ಅಂತಂದ್ರೆ ಅದೇನೋ ಮಷೀನ್ ಐತಂತ, ಅದು ಸೌಂಡ್ ಮಾಡತ್ತಂತ, ಪ್ರತಿ ರೂಮಿಗೂ ಹಾಕ್ಯಾರಂತ ಅದು ಮಷೀನು. ಸೊ ಅನ್ವಿತಾ ಹೇಳ್ತಿದ್ಲು.
ID card ಕೊಟ್ರ ಏನೈತಿ ಪ್ಲೇಟ್ ಚಲೋ ಐತಿ.
ಜಲ್ದಿ ಟೈಮ್ ಐತಿ ಸ್ಕೂಲಿಗೆ.
ಹಂಗ ಗೀಚ್ಬಾರ್ದು ನೋಡ್ರಿ, ಗೀಚ್ ಬೀಳ್ತೈತಿ. ಸ್ವಚ್ಛ ತೊಳೆದು ಕೊಡ್ತೀನಿ ತಡಿ.
ಸೊ ಎಸ್ ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ವಿತಾ ಸ್ಕೂಲಿಂದ ಹಾಸ್ಟೆಲಿಗೆ ಊಟಕ್ಕೆ ಬಂದಿದ್ಲು. ಸೊ ಹಿಂಗೆ ಬಂದು ಹಿಂಗೆ ಹೋದ್ಲು ನೋಡ್ರಿ ಪ್ಲೇಟ್ ತೊಗೊಂಡು. ಸೊ ಟೈಮ್ ಆಗುತ್ತೆ, ಎಲ್ಲ ಹುಡುಗರು ಹೋದರು ಅಂತೇಳಿ. ಸೊ ಊಟ ಮಾಡ್ಕೊಂಡು ಮತ್ತು ಸ್ಕೂಲಿಗೆ ಹೋಗ್ತಾರೆ. ಹಾಫ್ ಆನ್ ಅವರ್ ಅಷ್ಟು ಟೈಮ್ ಇರ್ತೈತಿ, ಅಷ್ಟರೊಳಗೆ ಹಾಸ್ಟೆಲ್ಗೆ ಬಂದು ಊಟ ಮಾಡಿ ಹೋಗ್ಬೇಕು. ಸೊ ಈಗ ಊಟ ಮಾಡಿಕೊಂಡು ಹೋದ್ಲು. ಆ್ಯಂಡ್ ಈಗ ಅನ್ವಿತನ ರೂಮ್ನು ಫುಲ್ ಎಲ್ಲ ಸೆಟಪ್ ಆಯ್ತು. ಸೊಳ್ಳೆ ಪಡ್ದೆನೂ ಹಾಕಿದ್ವಿ ಬೆಡ್ಗೆ. ಸೊ ನೋಡ್ತಾ ಇರ್ಬೋದು. ಸೊ ಇಲ್ಲೇ ಸ್ಕೂಲ್ನಾಗನ ತೊಗೊಂಡ್ವಿ ನೋಡ್ರಿ. ಇಲ್ಲೇ ಸ್ಕೂಲ್ನಾಗೂ ಸಿಗ್ತಾವೆ ಹಾಸ್ಟೆಲ್ ಥಿಂಗ್ಸ್ ಎಲ್ಲ. ಇಲ್ಲಿ ಕಾಸ್ಟ್ಲಿ ಅಂತಂದ್ರು. ಸೊ ಹಾಗಾಗಿ ಔಟ್ಸೈಡ್ ಕೇಳೋಣ ಅಂತಂದು ಹೋದ್ವಿ. ಸೊ ಇಲ್ಲಿಕ್ಕಿಂತ ಅಲ್ಲಿ ಜಾಸ್ತಿ ಹೇಳಿದ್ರು. ಸೊ ಹಂಗಾಗಿ ಇಲ್ಲಿ ಸ್ಕೂಲ್ನಾಗ ತೊಗೊಂಡ್ರಾತು ಅಂತೇಳಿ ಇದೊಂದು ಐಟಮ್ ಇಲ್ಲೇ ತೊಗೊಂಡು ಸೊ ಈಗ ಬೆಡ್ಗೆಲ್ಲ ಸೊಳ್ಳೆ ಪರದೆ ಹಾಕೀವಿ. ಆ್ಯಂಡ್ ಈಗ ನೆಕ್ಸ್ಟ್ ನೋಡ್ರಿ, ಬುಕ್ಸಿಗೆಲ್ಲ ನೇಮ್ಸ್ ಬರೀನು ಅಂತಂದು ನೇಮ್ಸ್ ಬರ್ಯಾಕಂತೀನಿ. ಅಂದ್ರೆ ಲೇಬಲ್ ಮ್ಯಾಗಾದ್ರೆ ಅನ್ವಿತಾ ಬರ್ಕೊಂತಾಳೆ, ಹಿಂಗೆ ಬುಕ್ ಸೈಡಿಗೆ ಬರ್ಯಾಕಂತೀನಿ. ಸೊ ಅಬ್ಸರ್ವ್ ಮಾಡಿ ನೋಡ್ರಿ, ಅಲ್ಲಿ ಬರೆದ್ರೆ ಬುಕ್ಸು ಕಳೆದ್ರೂ ಸಿಗ್ತಾವು. ಸೊ ನನ್ನ ಸ್ಕೂಲ್ ಡೇಸ್ನಾಗ ನಾನು ಒಂದೇ ಒಂದು ಬುಕ್ಸನ್ನು ಕಳ್ಕೊಂಡಿಲ್ಲ ನೋಡ್ರಿ. ಸೊ ಆ ರೀತಿ ಬರ್ಕೊಳೋದ್ರಿಂದ ನಮ್ಮ ಬುಕ್ ಒಟ್ಟಂದ್ರೆ ಒಟ್ಟ ಕಳಿಯಂಗಿಲ್ಲ. ಹಿಂಗೆ ಪೇಜ್ ಮ್ಯಾಗ, ರಟ್ ಮ್ಯಾಗ, ಲೇಬಲ್ ಮ್ಯಾಗ ಬರದ್ರ ಸೊ ಅದೊಂದು ಪೇಜು ಲೇಬಲ್ ಅದು ಕಿತ್ತು ಒಗದು ಬಿಡ್ತಾರೆ. ಸೊ ಹಿಂಗೆ ಬರೋದ್ರಿಂದ ಎಲ್ಲ ಫುಲ್ ಪೇಜ್ ಮ್ಯಾಗನ ನೇಮ್ ಇರ್ತೈತಿ. ಸೊ ಹಾಗಾಗಿ ಕಳಿಯೋಕೆ ಚಾನ್ಸನ ಇಲ್ಲ ನೋಡ್ರಿ, ಕಳೆದ್ರು ಸಿಗ್ತೈತಿ. ನಮ್ಮ ಬುಕ್ನ ಹೋಗಿ ನಾವು ಕಂಡು ಹಿಡಿಬೋದು. ಆ್ಯಂಡ್ ಈಗ ಇಲ್ಲಿ ನೋಡ್ತಾ ಇರ್ಬೋದು ಹಾಸ್ಟೆಲ್ನಾಗ ಎಷ್ಟೊಂದು ಫೋನ್ ಅದಾವ ಅಂತಂದು. ಫೋನ್ ಸುರಿಮಳೆನ ಅದಾವು. ಹಾಸ್ಟೆಲ್ ಒಳಗೆ ಎಂಟ್ರಿ ಆದ್ರೆ ಸಾಕು, ರೈಟ್ ಲೆಫ್ಟ್ ಬರೀ ಫೋನ್ಗಳನ್ನ ಅದಾವೆ, ಈ ರೀತಿ ಬ್ಲೂ ಕಲರ್ ಫೋನ್ಗಳು. ಸೊ ಮಕ್ಕಳಿಗೆ ಅವ್ರವ್ರ ಪೇರೆಂಟ್ಸ್ ಜೊತೆ ಮಾತಾಡೋಕೆ ಮಿಸ್ ಮಾಡ್ಕೊತಾರಲ್ಲ. ಸೊ ಒಂದೊಂದು ಮಕ್ಳು ಅಂಕರ ಅತ್ಕೋ ಅಂತ ಮಾತಾಡ್ತಿರ್ತಾರೆ, ಅವ್ರು ಅಳೋದು ನೋಡಿ ನಾನು ಅಳಕಂತಿದ್ದೆ. ಸೊ ಅಡ್ಮಿಷನ್ ಮಾಡುವಾಗ
ಇದು ಫುಲ್ ಬಿಸಿನೀರು ಅದ ನೋಡ್ರಿ, ನೀರು ತುಂಬ್ಕೋಬೇಕಂತಂದ್ರೆ. ಸೊ ಎಸ್ ನೋಡ್ರಿ, ಹಸ್ಬೆಂಡು ಅಮೌಂಟ್ ಡ್ರಾ ಮಾಡ್ಕೊಬೇಕಂತಾರೆ ATM ಒಳಗೆ. ಸೊ ಈಗ ಟೈಮು ಆಯಿತು ಫ್ರೆಂಡ್ಸ್, 2:45, 3:30 ಸ್ಕೂಲ್ ಬಿಡುತ್ತಂತ. ಸೊ ಸ್ಕೂಲ್ ಬಿಡೋದ್ರೊಳಗೆ ಊಟ ಮಾಡಿಕೊಂಡು ಸೊ ಅನ್ವಿತನ ಇನ್ನೊಂದು ಸಲ ನೋಡಿಕೊಂಡು ಹೋಗ್ತೀವಿ. ಇನ್ನು ಒಂದು ತಿಂಗ್ಳಿಗೆ ಬರೋದಾಗತ್ತೆ, ಇಲ್ಲ 1.5 ತಿಂಗ್ಳಿಗೆ ಬರೋದಾಗತ್ತೆ, ಇಲ್ಲ 2 ತಿಂಗ್ಳು ಬರೋದಾಗತ್ತೆ, ನೋಡ್ಬೇಕು ಏನಾಗತ್ತೆ ಅಂಥೇಳಿ. ಇನ್ನು ತಕೊಂಡು ಸೊ ಇನ್ನೊಂದು ಸಲ ಲಾಸ್ಟ್ ಟೈಮ್ ನೋಡ್ಕೊಂಡು ಹೋಗೋಣ ಅಂತ. ಬಿಟ್ಟು ಹೋಗಿ ಆ್ಯಕ್ಚುಲಿ ಮನ್ಸ ಬರವಲ್ದು, ಏನೋ ಒಂಥರ ಆಗಕಂತೈತಿ. ಇಷ್ಟೊತ್ತು ಏನೂ ಅನ್ಸಿರಲಿಲ್ಲ, ಯಾಕಂದ್ರೆ ಆಕಿಂದೆಲ್ಲ ಎಷ್ಟೊಂದು ಕೆಲಸಗಳು ಎಷ್ಟೊಂದು ಇತ್ತಲ್ಲ. ಸೊ ಆ ಕೆಲಸದ ಮಧ್ಯೆ ಅಷ್ಟು ಏನೂ ಅನ್ಸಿರಲಿಲ್ಲ. ಇವು ಲಾಸ್ಟ್ ಬಿಟ್ಟು ಹೋಗುವಾಗ ಈಗ ಒಂಥರ ಫೀಲ್ ಆಗಂತೈತಿ. ಅಲ್ಲಂಕರ್ ಎಷ್ಟೊಂದು ಮಕ್ಕಳು ಅಳಾಕಂತಿದ್ರು, ಅವ್ರು ಅಳೋದು ನೋಡಿ ಎಷ್ಟು ಅಳು ಬಂತಂದ್ರೆ ನನಗೆ. ಎಷ್ಟು ತಗೊಂಡು
ಹ್ಞೂ, ತಗೋ. ಎಲ್ಲಿ ಇಟ್ಕೊಂಡು?
ಇಟ್ಕೋತೀನ.
ಹ್ಞೂ, ತಗೋ. ನಾ ಕಡೆ ಸರಿ. ಮಸಾಲೆ ದೋಸೆ ಕೇಳಿಲ್ಲ, ಮಸಾಲೆ ದೋಸೆ ಇಲ್ಲ.
ಯಾವಾಗ ಬೇಕು ಅವಾಗ ಇರುತ್ತೆ ಮಸಾಲೆ ದೋಸೆ. ಒಂದ ಚಪಾತಿ.
ಹ್ಞೂ.
ಸೊ ನೋಡ್ರಿ ಫ್ರೆಂಡ್ಸ್, ಈಗ ಊಟ ತೊಗೊಂಡೇವಿ. ಒಂದು ಚಪಾತಿ, ರೈಸು. ಇದು ಇದ್ರದನ ಇದು ಪಲ್ಯ.
ಹ್ಞೂ ಹ್ಞೂ ಅಪ್ಪ.
ಹ್ಞೂ, ಹಪ್ಪಳ ಅವು. ಯಾಕೆ ಅರವಿಂದ್,
ಹ್ಞೂ
ನೀ ಕೇಳಿದ ಮಸಾಲೆ ದೋಸೆ ಕೊಡ್ಸಿಲ್ಲ ಅಂತೇಳೇನ?
ಹ್ಞೂ.
ಇದ್ದಿದ್ದು ತಿನ್ಬೇಕಪ್ಪ.
ನೋಡಲ್ಲ, ಮಾರಿ ಮುಚ್ಕೊಂಡು ಆಟ.
ಎಸ್, ಈಗ ನೋಡ್ರಿ, ಅನ್ವಿತಾ ಸ್ಕೂಲಿಂದ ಬಂದ್ಲು. ಸ್ಕೂಲಾಗ ನಾವು ವೇಟ್ ಮಾಡಕ್ಕಂತಿದ್ವಿ. ಒಂದು 10-15 ನಿಮಿಷ ವೇಟ್ ಮಾಡಿದ್ವಿ. ಸೊ ಸ್ಕೂಲ್ ಬಿಡ್ತು. ಸ್ಕೂಲ್ನಾಗನ ಬುಕ್ ಸ್ಟಾಲ್ ಐತಿ, ಮಕ್ಕಳು ಬೇಕಾಗಿರೋ ಐಟಮ್ಸ್ ಇಲ್ಲೇ ತೊಗೋಬೋದು. So pen, pencil, colour pencil ಎಲ್ಲ ಬೇಕಂತಂದ್ಲು. ಸೊ ಕೊಡಿಸಿದ್ವಿ ನೋಡ್ರಿ. ಅನ್ವಿತಾಗ ಇನ್ನೂ ಯೂನಿಫಾರ್ಮು ಕೆಳಗೆ ಸ್ಕರ್ಟ್ ಕೊಟ್ಟಿಲ್ಲ. ಸೊ ಹಾಗಾಗಿ ಕಲರ್ ಡ್ರೆಸ್ ಹಾಕ್ಕೊಂಡಾಳ. ಒಟ್ಟು 3 ಯೂನಿಫಾರ್ಮ್ ಕೊಟ್ಟಾರ. ಒಂದು ಸ್ಯಾಟರ್ಡೆ ಹಾಕೊಳಕ, ಇನ್ನು 2 dress regular uniform, socks, belt ಎಲ್ಲ ಕೊಟ್ಟಾರ. ಆ್ಯಂಡ್ ಈಗ ಕೊಡಬೇಕಾಗಿರೋದು ಒಂದು ಜೊತೆ ಸ್ಯಾಂಡಲ್ ಕೊಡ್ತಾರಂತ, ಒಂದು ಜೊತೆ ಶೂ ಕೊಡ್ತಾರಂತ. ಆ್ಯಂಡ್ ಮೆಜರ್ಮೆಂಟ್ ತೊಗೊಂಡ್ರೆ ಹಾಕಿದ ಸ್ಕರ್ಟ್ ಬಂದಿಂದ ಕೊಡ್ತೀವಿ ಮೇಡಮ್, ಅದ್ರದ್ದು ಕಾರ್ಡ್ ಕೊಟ್ಟು ಹೋಗಿರಿ ಅನ್ವಿತಾ ಕೈಯಾಗ ಅಂತಂದು ಹೇಳ್ಯಾರ. ಸೊ ಕೊಟ್ಟು ಬಂದೇವಿ. ಸೊ ಹೊಲದಿಂದ ಕೊಡ್ತಾರಂತ. ಸೊ ಅವಾಗ ಆಕಿ ಯೂನಿಫಾರ್ಮ್ ಹಾಕ್ಕೊಂಡು ಸ್ಕೂಲ್ಗೆ ಹೋಗ್ತಾಳೆ ನೋಡ್ರಿ.
ನಾಳೆ ಮುಂಜಾನೆ
ಯವ್ವ, ಬೆಳಗ್ಗೆನೂ ಹೋಗ್ಬೇಕಿತ್ತು, ನಿನ್ ಸಂಬಂಧ ಇಲ್ಲಿ ಮಠ ಅದೀವಿ.
ಏನೋ ಸ್ವಲ್ಪ ಭೇಟಿಯಾಗಿ ಹೋಗ್ಬೇಕಂತ
ಕೀ ಚೈನು ಎಲ್ಲ ತಗೊಂಬಂದ್ ರೆಡಿ ಮಾಡಿ ಇಟ್ಟಿನಿ. ಎಲ್ಲೆಲ್ಲಿ ಇಟ್ಟಿನಿ ತೋರಿಸ್ತೀನಿ ಬಾ.
ಅರವಿಂದ್ ಸತಿ ತಗೋತಾರೆ ಈಗ.
ಮಳಿ ಇಲ್ಲಿ ಬಿಡಂಗನ ಇಲ್ಲಿ ನೋಡ್ರಿ. ನಡಿ
ನಡ್ರಿ ನಡಿ ನಡಿ ಬಾ.
ನಡಿ.
ನಡಿ, ಹಿಂದೆ ಬ್ಯಾಗ್ ತೊಯ್ತೈತಿ.
ಆ್ಯಕ್ಚುಲಿ ಹಾಸ್ಟೆಲ್ನಾಗ ಅಡ್ಮಿಷನ್ ಏನು ಮಾಡಕ್ಕೆ ಬಂದಿರ್ತೀವಲ್ಲ, ಸೊ ಅವತ್ತಷ್ಟ ಪೇರೆಂಟ್ಸ್ನ ಒಳಗೆ ಬಿಡೋಕೆ ಅಲೋ ಇರುತ್ತೆ ನೋಡ್ರಿ. ಸೊ ಉಳ್ಕೆದ ದಿನ ಪೇರೆಂಟ್ಸ್ನ ಒಟ್ಟು ಒಳಗೆ ಬಿಡಂಗಿಲ್ಲ. ಸೊ ಅಲ್ಲೇ ಗೇಟ್ನಾಗ ಮಾತಾಡ್ಸಿ ಹೋಗೋದು.
ಈಗ ಈಗ ಕೊಡ್ತೀರ?
ಏನ್ ಕೊಡಿಸ್ಬೇಕಲ್ಲ, ಏನ್ ಬೇಕು?
ಏನಾರು ಕೊಡ್ತಾರೆ ಈಗ ಹೊರಗೆ ಬಿಡ್ತಾರ ನೋಡ್ರ ಬಿಡಲ್ಲ.
ಕೇಳಲ್ಲ, ಸ್ವಲ್ಪ ಕ್ಯಾಂಟೀನ್ದಾಗ.
ಕನ್ನಡಿ ಕೇಳಿ.
ಈವ್ನಿಂಗ್ ತಿಂತೇನೆ.
ಈವ್ನಿಂಗ್ ತಿಂದಿ? ಈಗ ಈವ್ನಿಂಗ್ ಆಗೈತಿಲ್ಲ.
ಅಲ್ಲ, 6 ಗಂಟೆಗೆ ಬಿಡ್ತಾ, 5-6 ಗಂಟೆ.
ಊಟ ಗಂಟೆ 7 ಗಂಟೆಗೆ ಊಟ ಕೊಡ್ತಾರ.
ಈವ್ನಿಂಗ್ ಏನು ಕೊಡ್ತಾರ?
ಈವ್ನಿಂಗ್ ನಿನ್ನೇನೋ ಅವಲಕ್ಕಿ ಕೊಟ್ಟಿರು.
ಏನ್ ಕೊಡ್ತಾರ ನೋಡ್ರ.
ಮತ್ತ ಅದನ್ನ ತಿನ್ನು. ಇವನ್ ಬೇಕಾದ್ರ ನೀ ಯಾವ ಏನು ಕೊಡ್ಲಾರ್ದಾಗ ತಿನ್ನು.
ತಗೋ. ಅದಕ್ಕೆ ಬಿಸಿದು ನಾಳೆ ತಿನ್ನಿ ಅಂತಲ್ಲ ಬೇಕಂದಾಗ.
ಇದೇನು ಎಗ್ ಪಪ್ ಇದು? ಈಗ ಬಿಸಿ ಐತ್ ನೋಡಿ, ಹೋದ್ ಕೂಡ ತಿನ್ಬಿಡಿಲ್ಲ ಅಂದ್ರ.
ಮತ್ತೇನ್ ಬೇಕು?
ಬಿಸ್ಕಿಟ್ ಎರಡ.
ಮತ್ತೆ ನಷ್ಟ ಅಲ್ಲ,
ಅಷ್ಟ ದಿನ.
ಎಲ್ಲ ಒಂದ ದಿನ ತಿನ್ಬೇಡ.
ಇದು ಎಗ್ ಪಾಪ ಇವತ್ತಿನ.
ಇವತ್ತು ಅಷ್ಟ ತಿನ್ನ ಎಗ್ ಪಪ್ಪ. ಇವನ್ನೆಲ್ಲ ನಾಳೆ ನಾಡ್ದ ಒಂದೊಂದ ತಿನ್ನ, ಆಯ್ತಾ?
ಸೊ ಹೋಗೋ ಟೈಮ್ನಾಗ ನನಗೇನಾರ ಕೊಡಸ್ ಅಂತಂದು. ಸೊ ಹಂಗಾಗಿ ಕೆಫೆ ಕರ್ಕೊಂಡೋಗಿ ಬಿಸ್ಕಿಟ್, ಚಾಕ್ಲೇಟ್ ತನಗೇನು ಬೇಕಾದ್ರೆ ತೊಗೊಂಡ್ಲು. ಸೊ ಈಗ ನೋಡ್ರಿ, ಲಾಸ್ಟ್ ಬಾಯ್ ಹೇಳೋ ಟೈಮ್ನಾಗಂತೂ ದುಃಖ ತಡೆಯೋಕ್ಕಾಗಲಿಲ್ಲ. ಸೊ ಹಸ್ಬೆಂಡ್ ಮೊದಲೇ ಹೇಳ್ಬಿಟ್ಟಿದ್ರು, ಅಳಬೇಡ ಆಕಿನ ಮುಂದೆ, ಮತ್ತು ಆಕಿ ವೀಕ್ ಅಕ್ಕಳ ಅಂತಂದು. ಸೊ ಆಕೆಗೆ ಆದಷ್ಟು ಧೈರ್ಯ ತುಂಬಬೇಕು, ಆಕೆ ಹತ್ರನೂ ನಾವು ಅಳಬಾರ್ದು ಅಂತಂದು ಹೇಳಿದ್ರು ಹಸ್ಬೆಂಡು. ಆ್ಯಕ್ಚುಲಿ ನನಗೆ ಹಂಗೆ ಹೇಳಿ ಹಸ್ಬೆಂಡನ ಅಲ್ಲಿ ಹತ್ರ ನೋಡ್ರಿ ಲಾಸ್ಟ್ ಮೂಮೆಂಟ್ನ್ಯಾಗ. ಸೊ ಅಳು ಕಂಟ್ರೋಲ್ ಆಗಲೇ ಇಲ್ಲ. ಇಲ್ಲೊಂದು ರೀತಿ ಹೆಂಗೆ ಅನ್ಸಕ್ಕಂತಿತ್ತು ಅಂದ್ರೆ, ಹಾಸ್ಟೆಲ್ನಾಗ ಒಂದು ಹೆಣ್ಮಗುನ ಮದುವೆ ಮಾಡಿ ಗಂಡನ ಮನೆಗೆ ಕಳ್ಸೋ ಟೈಮ್ನಾಗ ಎಲ್ಲರೂ ತಂದೆ ತಾಯಿ ಅಳ್ತಾರೆ ನೋಡ್ರಿ. ಸೊ ಅದೇ ರೀತಿನ ಎಲ್ಲರೂ ಫುಲ್ಲು ಎಮೋಷ್ನಲ್ ಆಗಿ ಲಾಸ್ಟ್ ಟೈಮ್ನಾಗ ಅದು ಬಾಯ್ ಹೇಳ್ತೀವಲ್ಲ, ಸೊ ಅದು ಭಾಳ ಕಷ್ಟ ಆಗುತ್ತೆ ಮನಸ್ಸಿಗೆ. ಅದ್ರಾಗ ಹೆಣ್ಮಕ್ಳು ತಂದೆ ತಾಯಿ ಜೊತೆ ಇರೋದು 20ರಿಂದ 25 ವರ್ಷ. ಸೊ ಹಿಂಗೆ ಹಾಸ್ಟೆಲ್ಗೆ ಹಾಕಿದ್ವಿ ಅಂತಂದ್ರೆ ತಂದೆ ತಾಯಿ ಜೊತೆ ಹೆಚ್ಚು ಟೈಮ್ ಇದ್ದಂಗೆ ಆಗೋದನ ಇಲ್ಲ. ಸೊ ಅದ ನನಗೆ ಭಾಳ ಮನಸ್ಸಿಗೆ ನೋವು ಆಗನತಿ. ಜಾಸ್ತಿ ಟೈಮ್ ಆಕಿ ನಮ್ಮ ಜೊತೆ ಇರಂಗಿಲ್ಲಲ್ಲ, ಈಗೂ ಆಕಿನ ಬಿಟ್ಟಿರ್ಬೇಕು, ಗಂಡನ ಮನೆ ಮತ್ತೆ ಕಳಿಸ್ತೀವಿ ಆಗೂ ಬಿಟ್ಟಿರ್ಬೇಕು ಅಂತಂದು. ಸೊ ಅನ್ವಿತಾ ಸ್ಕೂಲಿಂದ ಹಾಸ್ಟೆಲಿಗೆ ಬಂದಿಂದ ವಾರ್ಡನ್ ಮೇಡಮಿಗೆ ಹೇಳ್ಕೊಂಡು ಹೊರಗೆ ಕರ್ಕೊಂಡು ಹೋಗಿದ್ವಿ ಕೆಫೆಗೆ. ಸೊ ಏನಾರು ತೊಗೊತೀನಿ ಅಂತಂದು ಹೇಳಿದ್ಲಲ್ಲ, ಸೊ ಈಗ ನಾವು ರಿಟರ್ನ್ ಬೆಳಗಾವಿಗೆ ಹೋಗಕ್ಕಂತೀವಿ. ಸೊ ಹೋಗೋ ಟೈಮ್ನಾಗ ಅನ್ವಿತನ ಹಾಸ್ಟೆಲ್ನಾಗ ಬಿಟ್ಟಿವಿ ನೋಡಿ ಮೇಡಮ್ ಅಂತಂದು ಹೇಳಿ ಹೋದ್ರಾತು ಅಂತೇಳಿ. ಸೊ ಅವರು ರೂಮ್ನಾಗ ಅದ್ರ ಮೇ ಬಿ ರೆಸ್ಟ್ ಮಾಡಕ್ಕಂತಾರೇನೋ, ಊಟ ಮಾಡಕ್ಕಂತಾರೇನೋ. ಸೊ ಹೋಗಿ ಒಂದೆರಡು ಮಾತು ಹುಷಾರು ಮೇಡಮ್ ಅಂತಂದು ಹೇಳಿ ಹೋಗ್ಬೇಕು. ಸೊ ಇನ್ನು ಸಣ್ಣಕ್ಕೆದಳ, ಯಾವ್ದು ತಪ್ಪು ಯಾವ್ದು ಸರಿ ಇನ್ನೂ ಏನಂದ್ರೆ ಏನೂ ತಿಳಿಯಂಗಿಲ್ಲ, ಇನ್ನೂ ಅಷ್ಟು ಮೆಚುರಿಟಿ ಬಂದಿಲ್ಲ ಆಕಿಗೆ, ಎಲ್ಲ ತಿಳ್ಕೊಳಂಥದ್ದು. ಸೊ ಇನ್ನು ನಮ್ಮನ್ನೆಲ್ಲ ಬಿಟ್ಟು ದೂರ ಇರ್ತಾಳೆ, ಇನ್ನು ದೇವ್ರನ್ನ ಎಲ್ಲ ಬುದ್ಧಿ ಹಾಕಬೇಕು. ಸೊ ನಾನು ಅದು ಈಗ ದೇವ್ರ ಹತ್ರ ಬೇಡ್ಕೊಳ್ಳಕತ್ತೀನಿ. ಸೊ ನೀವೆಲ್ಲರೂ ವಿಶ್ ಮಾಡಿರಿ, ಬ್ಲೆಸ್ ಮಾಡಿರಿ ಹೃದಯಪೂರ್ವಕವಾಗಿ. ಸೊ ಅಳು ಕಂಟ್ರೋಲ್ ಆಗವಲ್ದಪ್ಪ ಈ ವಿಡಿಯೋ ಎಡಿಟ್ ಮಾಡುವಾಗ ಅಂಕರ. ಸೊ ಲಾಸ್ಟ್ ಅನ್ವಿತಾಗ ಬಾಯ್ ಹೇಳಿ ಆಟೋದಾಗ ಹೊರಟ್ವಿ. ಆಟೋದಾಗ ಕುಂದ್ರನ ಇನ್ನೂ ಫುಲ್ಲು ಅಳಕಂತೀನಿ ನಾನು ಮತ್ತು ಹಸ್ಬೆಂಡು. ಏನು ವಿಚಿತ್ರ ಏನಂದ್ರೆ, ಹಸ್ಬೆಂಡ್ ನನಗೆ ಅಳಬೇಡ ಅಂತಂದಾರ, ಅವರ ಒಂದು ಕ್ಷಣ ಅಳಕಂತರು. ಇತ್ತಾಗ ಅವ್ರ ಅಳೋದು ನೋಡಿ ನಗ್ಬೇಕು ಅಳ್ಬೇಕು ಒಂದು ತಿಳಿಲಿಲ್ಲ ನನಗೆ.
ಎಸ್, ಈಗ ನೋಡ್ರಿ ಟೈಮು 5:15 ಆಯ್ತು. ಈಗ ಬಸ್ ಸಿಕ್ತು. ಛತ್ರಿ ಮರ್ತು ಬಂದ್ಬಿಟ್ಟಿವಿ ಅನ್ವಿತನ್ ಗದ್ದಲದೊಳಗೆ ಎಲ್ಲರೂ ಎಮೋಷ್ನಲ್ ಆಗಿಬಿಟ್ಟಿದ್ವಲ್ಲ, ಸೊ ಆ ಫೀಲಿಂಗ್ ಒಳಗೆ ಛತ್ರಿನ ಎರಡು ಮರ್ತು ಬಂದ್ಬಿಟ್ಟಿದ್ವಿ.
ಮತ್ತೊಂದು ಇಲ್ಲಿ ತೊಗೊಂಡಿವಿ.
ಮತ್ತೆ ಹೋಗಿ ಹಸ್ಬೆಂಡ್ ಮತ್ತೊಂದು ಛತ್ರಿ ತೊಗೊಂಬಂದ್ರು ನೋಡ್ರಿ. ನಮ್ಮ ಕಡೆ ಇಲ್ಕಿಂತ ಇಲ್ಲಿ ಸ್ವಲ್ಪ ಜಾಸ್ತಿ ಎಕ್ಸ್ಪೆನ್ಸಿವ್. ಎಷ್ಟು ಇದಕ್ಕೆ?
250.
250.
ಅಲ್ಲಿ ಇಲ್ಲಿ ಡಿಮಾರ್ಟ್ನಾಗ 400 ರೂಪಾಯಿ ಇದ್ದದ್ದು ಇಲ್ಲಿ 700 ರೂಪಾಯಿ ಅದ ನೋಡಿ.
ಒಂದು ಡಿಮಾರ್ಟ್ನಾಗ 400 ರೂಪಾಯಿ ಇದ್ದಿದ್ದು ಛತ್ರಿ ಇಲ್ಲಿ 700 ರೂಪಾಯಿ ಅಂತ. ಇದಕ್ಕೆ ನಮ್ಮೂರ್ ಕಡೆ ಎಷ್ಟು?
200 ರೂಪಾಯಿ ಭಾಳ.
50 ರೂಪಾಯಿ ಜಾಸ್ತಿ ಆಗ್ತದೆ. ಇರ್ಲಿ ಬಿಡು.
ಸೊ ಅಲ್ಲೇ ಬಿಟ್ಟು ಬಂದ್ಬಿಟ್ಟಿವಿ ಕೆಫೆ ಒಳಗ. ಸೊ ಅವರು ವಾರ್ಡನ್ ಮೇಡಮ್ಗೆ ಹೇಳಿವಿ, ತಗೊಂಡು ಅನ್ವಿತನ್ ಕೈಯಾಗ ಕೊಡ್ರಿ, ರೂಮ್ನಾಗ ಇಟ್ಕೊಂತಾಳ ಅಂತೇಳಿ. ನೋಡ್ಬೇಕು ಇಟ್ಕೊಂಡಾರೋ ಇಲ್ಲ ಅಂತ ಫೋನ್ ಹಚ್ಚಿ ಮತ್ತೆ ಕಟ್ ಕೇಳ್ತೀನಿ.
ಸೀಟ್ ಖಾಲಿ ಅದ ನೋಡಿ, ಇದು ಅಗಳೋಗಿದ್ರೆ ನಿಂತ್ಕೊಂಡು ಹೋಗ್ಬೇಕಿತ್ತು.
ಕರೆ ನಾ ಇನ್ನೊಂದ್ ಬಸ್ ಬಂದಿತ್ತು ಫ್ರೆಂಡ್ಸ್, ಅದು ಫುಲ್ ಆಗಿತ್ತು.
ಅವರು ಡ್ರೈವರ್ ಅವ್ರು ಹೇಳಿದ್ರು, ಇನ್ನೊಂದು ಬಸ್ ಬರ್ತಾ ಫ್ರೀ ಇರ್ತದ ನೋಡ್ರಿ, ಇದ್ರ ಎಲ್ಲ ಸೀಟ್ ಖಾಲಿ ಇರ್ತಾವು, ಅದಕ್ಕೆ ಬರ್ರಿ, ಯಾಕೆ ಸುಮ್ಮನೆ ಇಲ್ಲಿ ಇಷ್ಟು ಗದ್ದಲ್ದಾಗ.
ಇದು ಫುಲ್ ಬಸ್ಸ ಖಾಲಿ ಐತಿ ಇಲ್ಲಿಗೆ. ಸೊ ಆರಾಮಾಗಿ ಈಗ 3 ಸೀಟರ್ ಬಸ್, 3 ಸೀಟರ್ ಸಿಕ್ಕೈತಿ. ಸೊ ನಾನು, ಅರವಿಂದ್, ಹಸ್ಬೆಂಡ್ ಕುಂತ ಆರಾಮ್ ಹೋಗ್ತೀವಿ ಈಗ ಬೆಳಗಾವಕ. ಸೊ ಈಗ ಅನ್ವಿತನ ಹಾಸ್ಟೆಲ್ ಕಳಿಸಿ ರಿಟರ್ನ್ ಬೆಳಗಾವಿಗೆ ಹೊರಟ್ವಿ ನೋಡ್ರಿ.
ಪಲಾವ್ ಇದೆ, ಅನ್ನ ಸಾಂಬಾರ್ ಇದೆ, ಚಪಾತಿ ಇದೆ. ಏನ್ ಬೇಕು?
ಏನೈತಿ?
ಇಡ್ಲಿ.
ಎಸ್ ನೋಡ್ರಿ ಫ್ರೆಂಡ್ಸ್, ನಾನು ಪಲಾವ್ ಆರ್ಡರ್ ಮಾಡಿದ್ದೆ. ಸೊ ನಂಗೆ ಪಲಾವ್ ಫಸ್ಟ್ ಬಂತು. ಸೊ ಇವ್ರದ್ದೇನೂ ಬಂದಿಲ್ಲ. ಬರ್ರಿ ನಾವು.
ಹೆಂಗದ? ಚಲೋದ? ಬಿಸಿ ಇದೆ. ಅರವಿಂದ್, ನಮ್ದು ಊಟ ಕೊಡ್ರಿ, ದೋಸೆ ಕೊಡ್ರಿ ಜಲ್ದಿ, ನಾವು ಹುಡುಗರು ಲೇಟ್ ಮಾಡ್ತಾರೆ.
ಸೊ ಅರವಿಂದ್ ಮಸಾಲೆ ದೋಸೆ ಬಂದು ನೋಡ್ರಿ. ರೆಡಿ. ಹಸ್ಬೆಂಡ್ ನೋಡ್ರಿ ಊಟ ತಗೊಂಡಾರ ಒಂದು. ಸೊ ಇಷ್ಟು ವೆರೈಟಿ ಐತಿ ಊಟ ಒಳಗ.
ಆಯ್ತು.
ಸೊ ಅನ್ವಿತನ್ ಫೇವ್ರೇಟ್ ಮಸಾಲೆ ದೋಸೆ. ಸೊ ಎಲ್ಲೇ ಹೋಗಲಿ, ಯಾವ್ದೋ ಹೋಟೆಲ್ಗೆ ಹೋಗಲಿ, ಏನು ಬೇಕು ಅಂತಂದು ಕೇಳಿದ್ರೆ ಫಸ್ಟ್ ಮಸಾಲೆ ದೋಸೆನ ಅಂತಿದ್ಲು. ಸೊ ಅರವಿಂದ್ ಮಸಾಲೆ ದೋಸೆ ತೊಗೊಂಡಾರ, ಆ ದೋಸೆ ನೋಡೋಣ. ಮತ್ತು ಅಳು ಬಂತು ಅಕ್ಕಿ ಅಂದಿದ್ದ ಮಾತುಗಳು. ಇನ್ನು ನಾ ಇರಂಗಿಲ್ಲ, ನೀವು ಮೂರ ಮಂದಿ ಆರಾಮಾಗಿರ್ರಿ, ಈ ರೀತಿಯಾಗೆಲ್ಲ ಹೇಳ್ತಿದ್ಲು. ಸೊ ಆ ಟೈಮ್ನಾಗೆಲ್ಲ ನೆನಪಾಗಿ ಅಲ್ಲಿ ಉಣ್ಣಕ್ಕೂ ಆಗಲಿಲ್ಲ. ಆಕೆ ನೆನೆಸ್ಕೊಂಡು ಅಳು ಕಂಟ್ರೋಲ್ ಆಗಲಿಲ್ಲ. ಸೊ ಊಟ ಮಾಡೋಕ್ಕೂ ಆಗಲಿಲ್ಲ. ಅಲ್ಲಿ ಹೋಟೆಲ್ದಾಗನ ಅಳು ಬಂತು ಅಳಕಂತೆ. ಸೊ ಎಸ್ ಈಗ ನೋಡ್ರಿ ಊಟ ಮಾಡಿಕೊಂಡು ಬಸ್ ಹತ್ತಿದ್ವಿ. ಮತ್ತು ಅರವಿಂದ್ ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕಂತಂದ. ಸೊ ಅರವಿಂದ್ಗೊಂದು ನನಗೊಂದು ಐಸ್ ಕ್ರೀಮ್ ತೊಗೊಂಡ್ವಿ. ಸೊ ಇವತ್ತಿನ ವ್ಲಾಗ್ ಅಂಕರ ಈ ರೀತಿಯಾಗಿತ್ತು ನೋಡ್ರಿ. ಒಂದು ರೀತಿ ಫುಲ್ ಎಮೋಷ್ನಲ್ ವ್ಲಾಗ್. ಇನ್ನು ಲಾಂಗ್ ಟೈಮ್ ಆಗಿನ ಸಿಗ್ತಾಳೆ ಅನ್ವಿತಾ. ಸೊ ಇದು ಈಗ ಲಾಸ್ಟ್ ವ್ಲಾಗ್ ಅಂತಂದು ಹೇಳ್ಬೋದು. ಸೊ ಮತ್ತಿನ್ನು ಅನ್ವಿತನ ಯಾವಾಗ ಮೀಟ್ ಆಕ್ಕಿವಲ್ಲ, ಸೊ ಅವಾಗ ವ್ಲಾಗ್ನಾಗ ಸಿಗ್ತಾಳೆ. ಸೊ ಆಗ ನೋಡಕಂತ್ರಿ. ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಫ್ಯಾಮ್ಲಿ ಮ್ಯಾಗ ಇರಲಿ ಅಂಥೇಳಿ ಕೇಳ್ಕೊತೀನಿ. ಸೊ ಓಕೆ, ನಾನು ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.